ರಾಜ್ಯಸಭೆ ಎಲೆಕ್ಷನ್ ಅಡ್ಡ ಮತ ವರ್ಸಸ್ ಆತ್ಮಸಾಕ್ಷಿ ಆಟ. ಆತ್ಮಸಾಕ್ಷಿಯ ಮತಗಳ ನಿರೀಕ್ಷೆಯಲ್ಲಿ ಮೈತ್ರಿ ನಾಯಕರಿದ್ದಾರೆ. ಯಾರ ಪರ ಮತ ಹಾಕಲಿದ್ದಾರೆ ನಾಲ್ವರು ಪಕ್ಷೇತರ ಶಾಸಕರು? ಈ ನಾಲ್ವರು ಪಕ್ಷೇತರ ಶಾಸಕರು ಈ ಚುನಾವಣೆಯಲ್ಲಿ ನಿರ್ಣಾಯಕರಾಗಿದ್ದಾರೆ. ಪಕ್ಷೇತರ ಶಾಸಕರನ್ನ ಸೆಳೆಯೋದಕ್ಕೆ ದೋಸ್ತಿ ನಾಯಕರ ತಂತ್ರದ ನಡುವೆ ಒಟ್ಟಾರೆ ಪಕ್ಷೇತರ ಶಾಸಕರು ಯಾರ ಪರ ಮತ ಚಲಾಯಿಸಲಿದ್ದಾರೆ ಅನ್ನೋ ಕುತೂಹಲ ಶುರುವಾಗಿದೆ. ಜನಾರ್ದನ ರೆಡ್ಡಿ ಮತ ಕಾಂಗ್ರೆಸ್ಗ ಅಥವಾ ಬಿಜೆಪಿ ಜೆಡಿಎಸ್ ಮೈತ್ರಿಗ? ಕಾಂಗ್ರೆಸ್ ಪರವೇ ನಿಲ್ಲೋದಕ್ಕೆ ತೀರ್ಮಾನಿಸಿದ್ರ ಪಕ್ಷೇತರರು? ಬಿಜೆಪಿ ಜೆಡಿಎಸ್ ಶಾಸಕರು ಕೂಡ ಹೋಟೆಲ್ನಲ್ಲಿ ವಾಸ್ತವ್ಯ. ಎಚ್ಡಿಕೆ, ವಿಜಯೇಂದ್ರ, ಆರ್ ಅಶೋಕ್ ಅಲ್ಲೇ ಸಭೆಯನ್ನ ನಡೆಸಿದ್ರು. ರಾಜ್ಯಸಭೆ ಸಮರ ಕಾವೇರ್ತಾ ಇದೆ. ಕಾಂಗ್ರೆಸ್ನ ಶಾಸಕರೆಲ್ಲರೂ ಹಿಲ್ಟನ್ ಹೋಟೆಲ್ನಲ್ಲಿದ್ದಾರೆ. ರೆಸಾರ್ಟ್ ಪಾಲಿಟಿಕ್ಸ್ ಬಹಳ ಜೋರಾಗಿ ನಡೀತು. ಈಗ ಎಲ್ಲ ಶಾಸಕರು ನೇರವಾಗಿ ವಿಧಾನಸೌಧಕ್ಕೆ ಆಗಮಿಸಲಿದ್ದಾರೆ. ಪಕ್ಷೇತರ ಶಾಸಕರ ಕತೆ ಏನು ಅನ್ನೋದೇ ಈಗಿರುವಂತಹ ಕುತೂಹಲ. ನಾಲ್ವರು ಪಕ್ಷೇತರ ಶಾಸಕರು ಕಾಂಗ್ರೆಸ್ ಕಡೆ ವಾಲಿದ್ದಾರಾ ಅಥವಾ ಮೈತ್ರಿ ಪಕ್ಷದ ಕಡೆ ವಾಲ್ತಾರಾ ಅನ್ನೋದು ಕಾದು ನೋಡಬೇಕು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್, ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಇನ್ನೇನು ಕೆಲವೇ ಹೊತ್ತಲ್ಲಿ ಮತದಾನ ಶುರುವಾಗಲಿದೆ. ಆರಂಭದಿಂದಲೂ ಕೂಡ ಕುಮಾರಸ್ವಾಮಿ ಅವರು ಹೇಳ್ಕೊಂಡು ಬಂದ್ರು, ಏನೇನು ಮಾಡಬೇಕೋ ಅದನ್ನ ನಾವು ಮಾಡ್ತೀವಿ ಅಂತ. ಆದ್ರೆ ಈಗಿನ ಪರಿಸ್ಥಿತಿ ನೋಡ್ತಾ ಇದ್ರೆ ಇಲ್ಲಿ ಬಹಳ ಶತಾಯಗತಾಯ ಪ್ರಯತ್ನ ಕ್ಯಾಮ್ರಾದಲ್ಲಿ ಕಾಣೋ ಹಾಗೆ ಕಾಂಗ್ರೆಸ್ ಮಾಡ್ತು, ಡಿ.ಕೆ. ಶಿವಕುಮಾರ್ ಅವರು ಮಾಡಿದ್ರು. ಜನಾರ್ದನ್ ರೆಡ್ಡಿ ವಿಚಾರದಲ್ಲಿ ಬಹಳ ಕ್ಲಿಯರ್ ಆಗಿ ಕಾಣಿಸ್ತು, ಸದನದಲ್ಲೇ ಮಾತಾಡಿದ್ರು, ಸಿಎಂ ರನ್ನ ಭೇಟಿ ಮಾಡಿಸಿದ್ರು. ಅದೇ ತರ ಇನ್ನುಳಿದ ಪಕ್ಷೇತರರನ್ನು ಕೂಡ ಸೆಳೆದು ಬಿಟ್ಟಿದ್ದಾರಾ ಅಥವಾ ತೆರೆಮರೆಯಲ್ಲಿ ಮೈತ್ರಿ ಪಕ್ಷ ಬಹಳ ಜೋರಾದಂತ ಪ್ಲಾನ್ ಮಾಡಿದ್ಯಾ?
ಶ್ವೇತಾ, ಪ್ರಮುಖವಾಗಿ ಕುಪೇಂದ್ರ ರೆಡ್ಡಿ ಅವರಿಗೆ ಗೆಲ್ಲೋದಕ್ಕೆ ಮತಗಳ ಕೊರತೆ ಇರುವಂತದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಆದ್ರೂ ಕೂಡ ಹಾಗಿದ್ರೂ ಕೂಡ ಕುಪೇಂದ್ರ ರೆಡ್ಡಿ ಅವರು ನಾಮಪತ್ರವನ್ನು ಸಲ್ಲಿಸಿರುವಂತದ್ದು ಯಾಕೆ? ಬಿಜೆಪಿಯ ಹೈಕಮಾಂಡ್ ನಾಯಕರ ಸೂಚನೆಯ ಮೇರೆಗೆ ಕುಪೇಂದ್ರ ರೆಡ್ಡಿ ಅವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ, ಕಣದಲ್ಲಿ ಇದ್ದಾರೆ. ಕುಪೇಂದ್ರ ರೆಡ್ಡಿ ಅವರ ಎಂಟ್ರಿಯೊಂದಿಗೆ ಈ ಒಂದು ರಾಜ್ಯಸಭಾ ಚುನಾವಣೆ ಒಂದಷ್ಟು ರಂಗೇರಿದೆ ಅಂತ ಹೇಳ್ಬೋದು. ಇದು ಕಾಂಗ್ರೆಸ್ ನಾಯಕರ ನಿದ್ದೆಯನ್ನು ಕೂಡ ಕೆಡಿಸಿದೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಕುಪೇಂದ್ರ ರೆಡ್ಡಿ ಅವರು ಆರಂಭದಿಂದಲೂ ಹೇಳ್ಕೊಂಡು ಬರ್ತಾ ಇದ್ದಾರೆ, ನನ್ನ ಮೇಲೆ ಅಭಿಮಾನ ಇರುವಂತವರು ನನಗೂ ಕೂಡ ಮತವನ್ನು ಚಲಾಯಿಸ್ತಾರೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. 5 ಮತಗಳ ಕೊರತೆಯನ್ನ ಕುಪೇಂದ್ರ ರೆಡ್ಡಿ ಅವರು ಎದುರಿಸ್ತಾ ಇದ್ದು, ಪಕ್ಷೇತರರಿದ್ದಾರೆ. ಪಕ್ಷೇತರರು ಈಗಾಗಲೇ ಕಾಂಗ್ರೆಸ್ ಜೊತೆಯಲ್ಲಿ ಇರುವ ರೀತಿಯಲ್ಲಿ ಕಾಣಿಸ್ತಾ ಇದೆ ಮೇಲ್ನೋಟಕ್ಕೆ. ಆದ್ರೆ ಏನೆಲ್ಲ ಸ್ಟ್ರಾಟಜಿಗಳು ಆಗಿದೆ ಅನ್ನುವಂಥದ್ದು ಇವತ್ತು ಸಂಜೆ ಹೊತ್ತಿಗೆ ಗೊತ್ತಾಗಲಿದೆ. ಒಟ್ಟಾರೆಯಾಗಿ ಹೇಳಬೇಕು ಅಂತಂದ್ರೆ ಮೈತ್ರಿ ಅಭ್ಯರ್ಥಿ ಕಣದಲ್ಲಿ ಇರುವ ಕಾರಣದಿಂದ ಈ ಒಂದು ಚುನಾವಣೆ ಸಾಕಷ್ಟು ಕುತೂಹಲವನ್ನ ಕೆರಳಿಸಿರುವಂತದ್ದು. ನಿನ್ನೆ ಕೂಡ ಕುಮಾರಸ್ವಾಮಿ ಅವರು, ಆರ್ ಅಶೋಕ್ ಹಾಗೂ ವಿಜಯೇಂದ್ರ ಅವರು ಖಾಸಗಿ ಹೋಟೆಲ್ನಲ್ಲಿ ಒಂದು ಸಭೆಯನ್ನ ನಡೆಸಿದ್ರು. ತಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಳ್ಳೋದಕ್ಕೆ ಏನೆಲ್ಲ ಪ್ರಯತ್ನಗಳನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ಕೂಡ ಮಾಡಿದ್ದಾರೆ. ಮತ್ತೊಂದು ಕಡೆ ಕಾಂಗ್ರೆಸ್ನ ಎಲ್ಲ ಶಾಸಕರು ಕೂಡ ಈಗಾಗಲೇ ಹೋಟೆಲ್ನಲ್ಲಿ ವಾಸ್ತವ್ಯವನ್ನು ಹೂಡಿದ್ದಾರೆ. ಅವರು ಕೂಡ ಅಲ್ಲಿಂದ ನೇರವಾಗಿ ಬಸ್ನಲ್ಲಿ ಇಲ್ಲಿ ಮತದಾನಕ್ಕೆ ಬರ್ತಾರೆ. ಇದೆಲ್ಲದರ ನಡುವೆ ಕಾಂಗ್ರೆಸ್ನ ಯಾವುದಾದರೂ ಶಾಸಕರು ಗೈರಾದರೆ ಅಥವಾ ಅಡ್ಡ ಮತದಾನ ಆದರೆ ಅಥವಾ ಅಸಿಂಧು ಮತಗಳಾದರೆ ಮಾತ್ರ ಕುಪೇಂದ್ರ ರೆಡ್ಡಿ ಅವರು ಕೂಡ ಗೆಲ್ಲುವಂತಹ ಸಾಧ್ಯತೆಗಳು ಇದೆ. ಒಂದು ಕಡೆ ತಾವು ಕೇಳಿದ್ರಿ ಕುಮಾರಸ್ವಾಮಿ ಅವರು ಮಾಡಿದಂತ ಪ್ರಯತ್ನಗಳು ಮೇಲ್ನೋಟಕ್ಕೆ ಕಾಣಿಸ್ತಾ ಇಲ್ಲ ಅಂತ. ಆದ್ರೆ ನಿನ್ನೆ ಸಂಜೆ ಅಷ್ಟೇ ತಮ್ಮ ಪಕ್ಷದಲ್ಲಿ ಅಸಮಾಧಾನಗೊಂಡಿದ್ದಂತ ಶಾಸಕರಾದಂತ ಶರಣಗೌಡ ಕಂದಕೂರ್ ಅವರನ್ನ ಕುಮಾರಸ್ವಾಮಿ ಅವರು ನೇರವಾಗಿ ಭೇಟಿ ಮಾಡಿ ಅವರ ಅಸಮಾಧಾನವನ್ನ ಶಮನಗೊಳಿಸುವಂತ ಒಂದು ಪ್ರಯತ್ನವನ್ನ ಕೂಡ ಮಾಡಿದ್ದಾರೆ. ಹಾಗಾಗಿ ಜೆಡಿಎಸ್ನ ಮತಗಳಂತೂ ಕೈತಪ್ಪಿ ಹೋಗೋದಿಲ್ಲ. ಬಾಕಿ ಉಳಿದಿರುವಂತಹ ಮತಗಳನ್ನ ಯಾವ ರೀತಿ ಪಡ್ಕೊಳ್ತಾರೆ ಕುಪೇಂದ್ರ ರೆಡ್ಡಿ ಅವರು ಅನ್ನುವಂಥದ್ದು ಸದ್ಯದ ಪ್ರಶ್ನೆ. ಒಂದು ವೇಳೆ 5 ಮತಗಳನ್ನ ಕುಪೇಂದ್ರ ರೆಡ್ಡಿ ಅವರು ಹೆಚ್ಚುವರಿ ಮತಗಳನ್ನ ಪಡೆದುಕೊಂಡಿದ್ದೇ ಆದಲ್ಲಿ ಕುಪೇಂದ್ರ ರೆಡ್ಡಿ ಅವರು ಕೂಡ ಗೆಲ್ಲುವಂಥದ್ದು ಶತಸಿದ್ಧ ಅಂತ ಹೇಳ್ಬೋದು Shweta.
Okay, thank you Suresh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.